ಹಾಗೆ ನನಗೂ ಒಂಚೂರು ಇಷ್ಟ ಆಗಲಿಲ್ಲ.
ಈಗ ಸೂಪರಾ?
ಈಗ ಸೂಪರ್.
ಓಕೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಆಲ್ಮೋಸ್ಟ್ ಒನ್ ವೀಕ್ ಆಗೋಗಿದೆ ವೀಡಿಯೋಸ್ ಎಲ್ಲ ಶೂಟ್ ಮಾಡಿ. ಬಟ್ ಹೇಳಿದ್ನಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ವೀಡಿಯೋನೇ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಹಂಗಾಗಿ ಸ್ವಲ್ಪ ವೀಡಿಯೋ ಲೇಟಾಗಿ ಬರ್ತಿದೆ. ಬಟ್ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹೇಗಿದ್ದೀರಾ ಈಗ, ಚೆನ್ನಾಗಿರಿ, ಹುಷಾರಾಗಿ ಬೇಗ ಅಂತೆಲ್ಲ ತುಂಬ ಕಮೆಂಟ್ಸ್ ಬಂದಿತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಮ್ಮನ್ನು ಕೇರ್ ಮಾಡೋ ಅಷ್ಟು ಮನಸ್ಸು ದೇವ್ರು ನಿಮಗೆ ಕೊಟ್ಟಿದ್ದಾರಲ್ಲ, ನನ್ನನ್ನು ಈ ವಿಚಾರಿಸೋರು ಇಷ್ಟು ಜನ ಇದ್ದಾರಲ್ಲ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ಯೂಟ್ಯೂಬಲ್ಲಿ ಎಷ್ಟೋ ಜನ ವೀಡಿಯೋಸ್ ಮಾಡ್ತಾರೆ, ಎಷ್ಟೊಂದು ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಬಟ್ ಎಲ್ಲರಿಗೂ ಈ ಥರ ಒಂದು ಪ್ರೀತಿ ಸಿಗೋದು ಕಷ್ಟ ಇದೆ. ಈಗಿರೋ ಕಾಂಪಿಟೇಷನಲ್ಲಿ ಆ ಜನಗಳನ್ನು ನಮ್ಮನ್ನು ಇಷ್ಟಪಡೋ ಥರ ನಾವು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ಅಂಥದ್ರಲ್ಲಿ ನಾನು ರೆಗ್ಯುಲರಾಗಿ ಕೂಡ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ. ಆಗಿದ್ರೂ ಕೂಡ ಕಾದು ನೋಡಿ ವೀಡಿಯೋಗೆ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ಕೂಡ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ನಮ್ಮ ಅಕಾಡೆಮಿಯಲ್ಲಿ ಹೇರ್ ಕಟ್ಟಿಂಗ್ ಕ್ಲಾಸ್ ಇತ್ತು ನಮ್ಮ ಪ್ರೋ ಬ್ಯಾಚ್ ಫಿಫ್ತ್ ಸ್ಟೂಡೆಂಟ್ಸ್ಗೆ. ಅವ್ರದ್ದು ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಇವಾಗ ಬ್ಯೂಟಿಷಿಯನ್ ಕ್ಲಾಸ್ ಕೂಡ ಇವಾಗ ನಡೀತಾ ಇದೆ. ಅಂದರೆ ಆಲ್ರೆಡಿ ಈಗ ನಾನು ವೀಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ ಆಲ್ರೆಡಿ ಪೋರ್ಟ್ಫೋಲಿಯೋ ಸರ್ಟಿಫಿಕೇಷನ್ ಎಲ್ಲ ಆಗೋಗಿದೆ. ಇದು one week back video shoot ಮಾಡಿರೋವಂಥದ್ದು. ಅವತ್ತು ಹೇರ್ ಕಟ್ ಕ್ಲಾಸ್ ಇತ್ತು. ನಮ್ಮ ಕ್ಲೈಂಟ್ ಬಂದಿದ್ದರು, ಅವರವತ್ತು ಹೇರ್ ಕಟ್ಗೆ ಅಂತಲೇ ಬಂದಿದ್ದರು. ಹೇಗೂ ಬಂದಿದ್ರಲ್ಲ ಅಂದ್ಬಿಟ್ಟು ಅವ್ರ ಮೇಲೇ ಹೇರ್ ಕಟ್ನ ಮಾಡಿ ನಾನು ಸ್ಟೂಡೆಂಟ್ಸ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಪ್ರತಿ ಸಲ ಅಲ್ಲೇ ಯಾರಾದರೂ ಸ್ಟೂಡೆಂಟ್ಸ್ ಮೇಲೆ ತೋರಿಸ್ತಿದ್ದೆ, ಇಲ್ಲಾಂದರೆ ಹೇರ್ ಡಮ್ಮಿಗಳು, ಹೇರ್ ಕಟ್ಗೆ ಅಂತಲೇ ಹೇರ್ ಡಮ್ಮಿಗಳು ಸಿಗುತ್ತೆ, ಅದರ ಮೇಲೆ ತೋರಿಸ್ತಿದ್ದೆ. ಇವತ್ತು ಹೇಗೂ ಆ ಕ್ಲೈಂಟ್ ಬಂದಿದ್ರಿಂದ ಅವರ ಪರ್ಮಿಷನ್ ತಗೊಂಡು ತೋರಿಸ್ಬೋದಾ ಈ ಥರ ಸ್ಟೂಡೆಂಟ್ಸ್ಗೆ ಅಂತ, ಸರಿ ಆಯಿತು ಅಂದರು. ಹಂಗಾಗಿ ಲೈವ್ ಆಗಿ ತೋರಿಸ್ಕೊಟ್ಟೆ. ಎಲ್ಲರೂ ಕೂಡ ಇಷ್ಟಪಟ್ಟರು, ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್ ಕೂಡ, ಸಾರಿ ಹೇರ್ ಕಟ್ಟು ಕೂಡ. ನೆಕ್ಸ್ಟ್ ಈಗ ನಾನು ಹೇಳ್ಕೊಟ್ಟಿದ್ದಾದಮೇಲೆ ಸ್ಟೂಡೆಂಟ್ಸ್ ಕೂಡ ಹೇರ್ ಡಮ್ಮಿ ಮೇಲೆ ಹೇರ್ ಕಟ್ನ ಪ್ರಾಕ್ಟೀಸ್ ಮಾಡ್ತಾರೆ.
ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಎನ್ಕ್ವೈರಿಗಳು ಬರ್ತಾ ಇದೆ. ನಾನು ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ವೀಕ್ ಆದರೂ ರೆಸ್ಟ್ ಬೇಕು ಅಂತ ಅನ್ನಿಸ್ತಿದೆ ನನಗೆ. ಸು ಸಿಕ್ಕಾಬಟ್ಟೆ ಲಾಸ್ಟ್ ಮಂತಲ್ಲಿ ಎಲ್ಲ ವರ್ಕು ಕೂಡ ಜಾಸ್ತಿ ಇತ್ತು. ಹಾಗೆ ಕ್ಲಾಸ್ ಕೂಡ ಮುಗಿಸ್ಕೊಡ್ಬೇಕಿತ್ತು. ಯಾಕಂದರೆ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಿಗೆ ಕರೆಕ್ಟಾಗಿ ಮುಗಿಸ್ಕೊಡ್ತೀನಿ ಅಂತ ನಾನು ಸ್ಟೂಡೆಂಟ್ಸ್ಗೆಲ್ಲ ಹೇಳಿದ್ದೆ. ಏಕೆಂದರೆ ಬೆಂಗಳೂರಿಂದ ಎಲ್ಲ ಬಂದಿದ್ದರು ಅವರು, ಹಾಲಿಡೇಸಲ್ಲಿ ಮಕ್ಕಳನ್ನೆಲ್ಲ ಅಮ್ಮನ ಮನೆಯಲ್ಲಿ ಬಿಟ್ಟು ಕ್ಲಾಸ್ಗೆ ಬರ್ತಿದ್ರು. ಹಂಗಾಗಿ ಆದಷ್ಟು ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಮುಗಿಸಿ ಕೊಡಬೇಕಿತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗ ಬೇಗ ಕ್ಲಾಸಸ್ನ ಕೂಡ ಎಲ್ಲ ಮಾಡಿಕೊಟ್ಟೆ. ಎಲ್ಲರೂ ಕೂಡ ಕಲ್ತ್ಕೊಂಡು ಚೆನ್ನಾಗಿ ಹೋಗಿದ್ದಾರೆ ಆಲ್ರೆಡಿ. ಬಟ್ ಈ back to back back to ಬ್ಯಾಕೇ ಇದ್ದಿದ್ದರಿಂದ ನನಗೂ ಕೂಡ ರೆಸ್ಟ್ ಅಂತ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ವರ್ಕ್ ಎಲ್ಲ ಮುಗಿಸ್ಕೊಂಡು ಬಂದು ಇಮ್ಮಿಡಿಯೇಟಾಗಿ ಹಿಂದೆನೇ ಕ್ಲಾಸಸ್ ಕೂಡ ಎಲ್ಲ ಅಟೆಂಡ್ ಮಾಡಬೇಕಿತ್ತು. ಹಂಗಾಗಿ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದ್ರಿಂದ ಒಂದು ಫಸ್ಟು ಎಲ್ಲದಕ್ಕಿಂತ ಮುಖ್ಯ ಆರೋಗ್ಯ ಅಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತು. ಹಂಗಾಗಿ ಒಂದು ವಾರ ಬ್ರೇಕ್ ತಗೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು Instagramಲ್ಲಿ ಆ ಡೇಟ್ನ ಮೆನ್ಷನ್ ಮಾಡಿದ್ದೆ, ಜೂನ್ ಟ್ವೆಲ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಅಡ್ಮಿಷನ್ಸ್ಗಳು ಕೂಡ ನಡೀತಾ ಇದೆ. ಜಾಸ್ತಿ ಜನನ ತಗೊಳ್ಳಲ್ಲ, ಮ್ಯಾಕ್ಸಿಮಮ್ ಸಿಕ್ಸ್ ಮೆಂಬರ್ಸ್ ಅಷ್ಟೇ ತಗೊಳ್ಳೋದು. ಯಾಕಂದರೆ ರಿಸ್ಕ್ ಆಗುತ್ತೆ ನನಗೆ, ಹಂಗಾಗಿ ಜಾಸ್ತಿ ಜನನ ತಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಅಡ್ಮಿಷನ್ಸ್ ಎಲ್ಲ ಈಗ ನಡೀತಿದೆ, ನೋಡೋಣ. ಒಂದು ಜೂನ್ ಟ್ವೆಲ್ತ್ ಇಲ್ಲ ಫಿಫ್ಟೀನ್ತ್ ಅಷ್ಟರಲ್ಲಿ ಕ್ಲಾಸಸ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತು ಹೇರ್ ಕಟ್ ಕ್ಲಾಸ್ ಆದಮೇಲೆ ನಮ್ಮ ಸ್ಟೂಡೆಂಟ್ ಮೇಲೇ ಒಂದು ಹೇರ್ ಸ್ಪಾನು ಕೂಡ ಮಾಡಿ ತೋರಿಸ್ದೆ. ಹಾಗೆ ಹೇರ್ ಕಲ್ಲರು ಮತ್ತು ಇನ್ನೂ ಒಂದಿತ್ತು ಹೇರ್ ಹೈಲೈಟ್ಸ್ ಎಲ್ಲ ಮಾಡೋದು, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವರು ಕಾವ್ಯ ನೋಡಿರ್ತೀರ, ಅವರು ರೀಸೆಂಟಾಗಿ ಸ್ಟ್ರೈಟ್ನಿಂಗ್ನ ಮಾಡಿಸಿದ್ರು. ಹಂಗಾಗಿ ಅವ್ರಿಗೆ ಹೇರ್ ಸ್ಪಾನ ಮಾಡಿ ಕೊಟ್ಟೆ ಇವತ್ತು. ಈ ಥರ ಏನಾದರೂ ಹೇರ್ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ದಾರೆ ಅಂದರೆ, ಮತ್ತು ಹೇರ್ಗೆ ಕಲರಿಂಗ್ ಅಪ್ಲೈ ಮಾಡ್ತೀವಿ ಅಂದರೆ, ಮತ್ತು ಹೇರಲ್ಲಿ ಏನಾದರೂ ಜಾಸ್ತಿ ಡ್ಯಾಂಡ್ರಫ್ ಎಲ್ಲ ಇದೆ, ಮತ್ತು ಹೇರು ಡ್ರೈ ಡ್ರೈ ಅಂತ ಅನ್ನಿಸ್ತಿದೆ, ಹೇರ್ ಫಾಲ್ ಆಗ್ತಿದೆ ಅಂತ ಅನ್ನೋರು ಹೇರ್ ಸ್ಪಾನ ಮಾಡಿಸ್ಕೊಬೋದು. ನೋಡ್ತಿರ್ಬೋದು ಫೈನಲ್ ಆಗಿ ರಿಸಲ್ಟ್ ಹೇಗೆ ಬಂದಿದೆ ಅಂತ. ಅವತ್ತು ಕೂಡ ಅಷ್ಟೇ ಸ್ವಲ್ಪ ಹುಷಾರಿರಲಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ನನಗೋಸ್ಕರ ಅಂತ ಅಂದರೆ ಕ್ಲಾಸಸ್ಸಲ್ಲಿ ಆ ಥರ ಎಲ್ಲ ನಾನು ಹುಷಾರಿಲ್ಲ ಅಂತ ರೀಸನ್ ಹೇಳಿ ಇವತ್ತು ರಜಾ ತಗೊಳ್ಳೋದು, ನೋಡೋಣ ಅಂತ ಮುಂದಕ್ಕೆ ಹಾಕೋದು, ಆ ಥರ ಎಲ್ಲ ಮಾಡಲ್ಲ. ಯಾಕಂದರೆ ಸ್ಟೂಡೆಂಟ್ಸ್ಗಳು ಕೂಡ ದೂರ ದೂರದಿಂದ ಎಲ್ಲ ಬಂದಿರ್ತಾರೆ, ಅವ್ರಿಗೂ ಕೂಡ ಟೈಮ್ನ ವೇಸ್ಟ್ ಮಾಡಬಾರ್ದು ಆದಷ್ಟು ಅಂದ್ಬಿಟ್ಟು ಹುಷಾರಿಲ್ಲ ಅಂದರೂ ಕೂಡ ಎಷ್ಟೋ ದಿನ ಕ್ಲಾಸಸ್ನ ಮಾಡಿದ್ದೀನಿ. ಬಟ್ ಈಗ ಸ್ವಲ್ಪ ನಾನು ಬ್ರೇಕ್ ತಗೊಂಡು ಅವರು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ, ನನಗೋಸ್ಕರ ಅಂತ ಒಂದು ಸ್ವಲ್ಪ ಟೈಮ್ನ ಕೊಡೋಣ ಅಂದ್ಬಿಟ್ಟು ಆರಾಮಾಗಿ ಮನೇಲಿರೋಣ ಅಂತ ಒಂದು ತ್ರೀ ಡೇಸು ಮನೇಲಿದ್ದೀನಿ. ಆವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು ನಾನು.
ಮಧ್ಯಾಹ್ನದ ಮೇಲೆ ಇವಾಗ ಸ್ಟೂಡೆಂಟ್ಸು ಹೇರ್ ಕಟ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸ್ಯಾಟರ್ಡೆ ಸಂಡೇ ಯೂಶ್ವಲಿ ಕ್ಲಾಸಸ್ ಇರಲ್ಲ, ಬಟ್ ಹೇಳಿದ್ನಲ್ಲ ಕ್ಲಾಸಸ್ನ ಬೇಗ ಮುಗಿಸ್ಕೊಡ್ಬೇಕಿತ್ತು, ಹಂಗಾಗಿ ಅವತ್ತು ಸ್ಯಾಟರ್ಡೇನೂ ಕೂಡ ಕ್ಲಾಸಸ್ನ ಮಾಡ್ತಾ ಇರೋವಂಥದ್ದು. ಇವತ್ತು ಒಂದು ಕಡೆ ನಾನ್ ಬ್ರೈಡಲ್ ವರ್ಕು ಕೂಡ ಹೋಗೋದಿದೆ, ಅಲ್ಲಿಗೂ ಕೂಡ ಹೋಗ್ತೀವಿ, ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ವರ್ಕ್ ಇವತ್ತು ನಮ್ಮದು, ನಮ್ಮ clients ಏನಂದರು ಅಂತ. ಸ್ಟೂಡೆಂಟ್ಸ್ ಹೇರ್ ಕಟ್ ಪ್ರಾಕ್ಟೀಸ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಫೋರ್ ತರ್ಟಿ ಆಯಿತು, ಕರೆಕ್ಟಾಗಿ ಮುಗಿಸಿದ್ರು. ಹಾಗೆ ಸ್ವಲ್ಪ ಪೆಂಡಿಂಗ್ ಉಳ್ಕೊಂತು, ಅದನ್ನು ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಇವತ್ತು ವರ್ಕ್ ಇತ್ತು, ನನಗೆ ಹೋಗ್ಬೇಕಿತ್ತು. ಕುಣಿಗಲ್ನ ಕೊತ್ಕೆರೆ ಅಂತ ಇದೆ, ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಅಲ್ಲಿ ಈ ಒಂದು ಚೌಟ್ರಿಯಲ್ಲಿ ಒಂದು ಇವತ್ತು ನಾನ್ ಬ್ರೈಡಲ್ ಮೇಕಪ್ಪು ಬುಕ್ ಆಗಿತ್ತು. ಇವರು ಗ್ರೂಮ್ನ ಸಿಸ್ಟರ್ಸ್ ಆಗಬೇಕು. ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಮುಂಚೆನೇ ಬಂದು ಬುಕ್ ಮಾಡಿ ಹೋಗಿದ್ರು, ನೀವೇ ಬರಬೇಕು, ನಿಮ್ಮ ಹತ್ರನೇ ಮಾಡಿಸ್ಕೋಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿ ಬುಕ್ ಮಾಡ್ಕೊಂಡಿದ್ರು. ಅಂತೂ ನಿಜವಾಗ್ಲೂ ತುಂಬಾ ಖುಷಿ ಪಟ್ರು ಅಂತಲೇ ಹೇಳ್ಬೋದು ಇಬ್ಬರು ಸಿಸ್ಟರ್ಸು ಕೂಡ. ಒಂದು ಎರಡು ಮೂರು ಸಲ ಬೇರೆಯವ್ರ ಕಡೆ ಕೂಡ ಮೇಕಪ್ ಎಲ್ಲ ಮಾಡಿಸಿದ್ದೀವಿ, ಅವಾಗ ಇಷ್ಟು ನಮಗೆ ಸ್ಯಾಟಿಸ್ಫೈ ಆಗಿರಲಿಲ್ಲ. ಬಟ್ ಈ ಸಲ ಅಂತೂ ತುಂಬಾ ಇಷ್ಟ ಆಯಿತು ಅಂತ ಒಳ್ಳೆ ರಿವ್ಯೂನು ಕೂಡ ಕೊಟ್ಟರು. ತೋರಿಸ್ತೀನಿ ನಿಮಗೆ ಅದನ್ನು ಕೂಡ. ಹಾಗೆ ಇವತ್ತು ನನ್ನ ಜೊತೆ ಅಸಿಸ್ಟ್ ಮಾಡ್ತಿರೋರು ನಮ್ಮ ಪ್ರೋ ಬ್ಯಾಚ್ ಫಿಫ್ತ್ನ ಸ್ಟೂಡೆಂಟ್ಸು. ಹೇರ್ ಸ್ಟೈಲ್ಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಫಸ್ಟು, ಆಮೇಲೆ ಹೇರ್ ಸ್ಟೈಲ್ ಕೂಡ ಕಂಪ್ಲೀಟಾಗಿ ಅವರೇನೆ ಮಾಡಿದ್ರು, ಖುಷಿ ಆಯಿತು. ಇನ್ನು ಅವರು ಸರ್ಟಿಫಿಕೇಷನ್ ಕೂಡ ತಗೊಂಡಿಲ್ಲ, ಇನ್ನು ಯಾವುದೇ ರೀತಿ ಪ್ರಾಡಕ್ಟ್ಸ್ಗಳು ಕೂಡ ತಗೊಂಡಿಲ್ಲ, ಆಲ್ರೆಡಿ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದಾರೆ. ನಾನು ವಿಡಿಯೋಗೆ ತೋರಿಸ್ಬೇಕು ಅಂತ ಏನು ಇವ್ರನ್ನ ಜೊತೆ ಕರ್ಕೊಂಡೋಗಿಲ್ಲ, ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಎಲ್ಲರನ್ನೂ ಕೂಡ ನನ್ನ ಜೊತೆ ವರ್ಕಿಗೆ ಆಲ್ಮೋಸ್ಟ್ ಕರ್ಕೊಂಡೋಗೇ ಹೋಗಿರ್ತೀನಿ. ತುಂಬ ಸಲ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸಲನಾದರೂ ನನ್ನ ಜೊತೆ ವರ್ಕಿಗೆ ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಹಾಗೆ ನಮ್ಮ ಜೊತೇಲಿ ಬಂದಾಗ ಅವ್ರಿಗೆ ಕ್ಲೈಂಟ್ಸ್ನೆಲ್ಲ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಹಾಗೆ ಅವ್ರು ಎಷ್ಟು ಟೈಮ್ ಕೊಡ್ತಾರೆ ನಮಗೆ, ಆ ಟೈಮಲ್ಲಿ ಯಾವ ರೀತಿ ನಾವು ವರ್ಕ್ನ ಕಂಪ್ಲೀಟ್ ಮಾಡಬೇಕು, ಆ ಕ್ಲೈಂಟ್ ಜೊತೆ ಮಾತಾಡೋದಾಗಿರ್ಬೋದು, ಅಲ್ಲಿ ನಮ್ಮ ಕಿಟ್ಗಳನ್ನೆಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಕೆಲಸ ಎಲ್ಲ ಮುಗಿದ್ಮೇಲೆ ಪ್ಯಾಕ್ ಯಾವ ರೀತಿ ಮಾಡ್ಕೊಬೇಕು, ಹಾಗೆ ಕ್ಲೈಂಟ್ಸಿಗೆ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ಅದನ್ನೆಲ್ಲ ನಮಗಿರೋಂಥ ಕಡಿಮೆ ಟೈಮಲ್ಲಿ ಯಾವ ರೀತಿ ಅವರಿಗೆ ಮಾಡಿ ಒಪ್ಪಿಸ್ಬೇಕು ಅಂತ ಎಲ್ಲ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗ್ತಿದೆ ನಮ್ಮ ಸ್ಟೂಡೆಂಟ್ಸ್ಗೆ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ನಮ್ಮ ಕ್ಲೈಂಟ್ ಈ ಥರ ಕಾಣ್ತಿದ್ರು. ಅವ್ರು ಕೇಳಿದ್ದು ತುಂಬಾ ಸಿಂಪಲ್ ಮೇಕಪ್, ನ್ಯಾಚುರಲ್ ಆಗಿರಬೇಕು, ಮಾಡಿದೀವೋ ಇಲ್ವೋ ಅನ್ನೋ ಥರ ಇರಬೇಕು, ಬಟ್ ಮಾಡಿರಬೇಕು ಅಂತ ಕೇಳಿದರು. ಹಾಗೆ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೇಪಿಂಗ್ ಮತ್ತು ಜ್ಯುವೆಲ್ಸು ಕೂಡ ನಮ್ಮ ಹತ್ರನೇ ಬುಕ್ ಮಾಡ್ಕೊಂಡಿದ್ರು. ಫೈನಲ್ ಆಗಿ ಸಿಸ್ಟರ್ಸ್ ಇಬ್ಬರೂ ಈ ಥರ ಒಂದೇ ಥರ ಟ್ವಿನ್ನಿಂಗ್ನ ಮಾಡ್ಕೊಂಡಿದ್ರು. ಸ್ಯಾರಿ ಮಾರ್ನಿಂಗ್ ಮತ್ತು ನೈಟ್ ಎರಡೂ ಟೈಮ್ ಕೂಡ ಸೇಮ್ ಸ್ಯಾರೀಸ್ನ ಸಿಮಿಲರ್, ಸ್ವಲ್ಪ ಕಲರ್ ಕಾಂಬಿನೇಷನ್ ಸೇಮ್ ಇದೆ, ಪ್ರಿಂಟ್ ಸ್ವಲ್ಪ ಬೇರೆ ಇದೆ ಅಷ್ಟೇ. ಮಾರ್ನಿಂಗು ಅಷ್ಟೇ ಇಬ್ಬರು ಇದೇ ಥರ ಟ್ವಿನ್ನಿಂಗ್ ಮಾಡ್ಕೊಂಡಿದ್ರು.
ಆನ್ ಟೈಮ್ಗೆ ಕರೆಕ್ಟಾಗಿ ಅವರು ಕೂಡ ರೆಡಿ ಆದರು. ಬ್ರೈಡ್ಗಿಂತ ಮುಂಚೆನೇ ಕೂಡ ರೆಡಿ ಮಾಡಿದ್ವಿ. ಆಮೇಲೆ ಅವರೇ ಹೇಳ್ತಿದ್ರು, ಬ್ರೈಡ್ಗಿಂತ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ, ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಬಂತು ಅಕ್ಕ ಅಂತ. ನಿಜ ತುಂಬಾ ಖುಷಿ ಆಯಿತು ನಮಗೂ ಕೂಡ. ನಮ್ಮ clients ಮುಖದಲ್ಲಿ ನಗು ನೋಡೋದಕ್ಕಿಂತ ಇನ್ನೇನು ಬೇಕಲ್ವ ದೊಡ್ಡದು ನಮಗೆ.
ಓಕೆ, ತಿರ್ಗಿ ಈ ಕಡೆ.
ಫೈನಲ್ ಆಗಿ ಅವ್ರು ಕೇಳಿದ ಥರನೇ ಹೇರ್ ಸ್ಟೈಲ್ ಕೂಡ ಮಾಡಿ ಕೊಟ್ವಿ.
ಏನನ್ಸ್ತು ಹೇಳಿ?
ನೋಡ್ತಿರ್ಬೋದು ನಿಮಗೆ ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತ.
ಚೆನ್ನಾಗಿದೆ, ನ್ಯಾಚುರಲ್ ಆಗಿ ಚೆನ್ನಾಗಿ
ನೀವು ಕೇಳ್ದಂಗೆ ಬಂದಿದ್ಯಾ?
ಹಾ.
ಇಷ್ಟ ಆಯ್ತಾ? ಓಕೆ, ಹೋಗ್ಬೋದು.
Thank you ಅಕ್ಕ.
ಹ್ಞೂ, ಅದ್ರಲ್ಲ ಈಗ ಹೇಳಿ ಆಂಟಿ, ಹೆಂಗೆ ಕಾಣ್ತಾವ್ರ ಮಕ್ಕಳು
ಹ್ಞೂ, ಚೆನ್ನಾಗಿ.
ಹೇಳಿ. ಅವಾಗ ಏನು ಹೇಳಿದ್ರಲ್ಲ ಆಗಲೇ, ಹೇಳ್ಸ. ಮೇಕಪ್ ಮಾಡಿಸ್ಕೊಂಡಾಗ ಪ್ರತಿ ಸಲಕ್ಕಿಂತ ಈ ಸಲ ಚೆನ್ನಾಗಿ ಕಾಣ್ತಾವ್ರೆ ಅಂದ್ರಲ್ಲ, ಹೇಳಿ ಅದನ್ನು.
ಹಾಂ, ಚೆನ್ನಾಗಿ ಕಾಣ್ತಾವ ಕಣ ಈ ಸಲ. ಅವಾಗ ನಂಗೆ ಇಷ್ಟ ಆಗಲೇ ಬೈದೆ ನಾನು.
ಹೌದಾ?
ನನಗೆ ಎರಡು ಟೈಮ್ ಹಿಡಿಸಿದೆ ಬೈದೆ.
ಹ್ಞೂ, ಎರಡು ಸಲ ಮಾಡಿಸ್ಕೊಂಡಿದ್ರು ಇಷ್ಟ ಆಗಿರಲಿಲ್ಲ.
ಈಗ ಇಷ್ಟ ಆಯ್ತು. ಹಾಂ ಹಾಂ, ಅವ್ರು ನಮ್ಮ ಸೊಸೆನೂ ಮಾಡಿಸ್ಕೊಂಡ್ರು, ಇವ್ರು ಮಾಡಿಸ್ಕೊಂಡ್ರು, ಯಾಕೆ ನನಗೂ ಒಂಚೂರು ಇಷ್ಟ ಆಗಲಿಲ್ಲ.
ಹಾಂ, ಈಗ ಸೂಪರಾ?
ಈಗ ಸೂಪರ್. ಹಾಂ.
ಓಕೆ.
ನನಗಂತೂ ಎಷ್ಟೋ ಸಲ ಇದೇ ಥರ ಆಗುತ್ತೆ. ಯಾಕಂದರೆ ಮಾತಾಡಬೇಕಾದ್ರೆ ಡೈರೆಕ್ಟಾಗಿ ಎಷ್ಟು ಚೆನ್ನಾಗಿ ಎಲ್ಲ ಕಾಂಪ್ಲಿಮೆಂಟ್ಸ್ನ ಕೊಟ್ಟಿರ್ತಾರೆ, ವೀಡಿಯೋಗೆ ಮಾತಾಡಿ ಅಂದಾಗ ನಾಚ್ಕೊತಾರೆ. ಬಟ್ ಇವ್ರನ್ನ ಇಲ್ಲ ನೀವು ಹೇಳಲೇಬೇಕಂತ ಕೇಳಿ ಹೇಳಿಸ್ದೆ. ಅವರು ಡೈರೆಕ್ಟಾಗಿ ಹೇಳ್ದಾಗ ಇನ್ನೂ ಚೆನ್ನಾಗಿ ಹೇಳಿದರು. ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ರಿಟರ್ನ್ ಬಂದ್ವಿ. ಮತ್ತೆ ಬೆಳಿಗ್ಗೆ ಬೇಗ ಎದ್ದು ಈಗ ಅವರಿಗೆ ಮತ್ತೆ ಮುಹೂರ್ತಮ್ಗೂ ಕೂಡ ಮೇಕಪ್ ಮಾಡೋಕ್ಕೆ ಅಂತ ಹೊರಟಿದ್ದೀನಿ. ಫೋರ್ ತರ್ಟಿಗೆಲ್ಲ ಎದ್ದು ಮನೆಯಲ್ಲಿ ಗಂಜಿ ಎಲ್ಲ ಮಾಡ್ಕೊಂಡು ಕುಡಿದು, ಯಾಕಂದರೆ ಎನರ್ಜಿ ಬೇಕಲ್ವ ಕೆಲಸ ಮಾಡೋಕ್ಕೆ, ಹಾಗಾಗಿ ಕುಡ್ಕೊಂಡು ಮತ್ತೆ ನಾವು ಈಗ ಲೊಕೇಶನಿಗೆ ಬಂದ್ವಿ. ನಮ್ಮ ಸ್ಟೂಡೆಂಟ್ಸ್ ಇಬ್ಬರೂ, ಒಬ್ಬರು ಬೆಂಗಳೂರಿಗೆ ಹೋಗ್ಬೇಕಿತ್ತು, ಏಯ್ತ್ ಮೇಲಿಂದ ಬರ್ತಾರೆ ಒಬ್ಬರು. ಅವ್ರು ಇಷ್ಟು ಬೇಗ ಬೆಳಗ್ಗೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ನೈಟ್ ಒನ್ ಟೈಮ್ ಬಂದರು ಅಷ್ಟೇ. ಹಾಗೆ ಇನ್ನೊಬ್ರಿಗೆ ಮಗು ಇದೆ ಚಿಕ್ಕದು ಅಂದ್ಬಿಟ್ಟು ಅವರು ಕೂಡ ಬೆಳಿಗ್ಗೆ ಬರಲಿಲ್ಲ. ಇವಾಗ ನನ್ನ ಜೊತೆ ಬಂದಿರೋದು ಕಾವ್ಯ ಅವರು. ಮಾರ್ನಿಂಗು ಅಷ್ಟೇ ಹೇರ್ ಸ್ಟೈಲ್ ತುಂಬಾ ಸಿಂಪಲ್ಲಾಗಿ ಅವ್ರು ಕೇಳಿದರು. ಚೌಲಿ ಮತ್ತು ಹೇರ್ ಅಸೆಸರಿ ಎಲ್ಲ ಅವರೇ ತೊಗೊಂಬಂದಿದ್ರು, ಅದನ್ನು ಜಸ್ಟ್ ನಾವು ಹಾಕ್ಕೊಡೋದಿತ್ತು ಅಷ್ಟೇ. ಹಂಗಾಗಿ ಕಾವ್ಯ ಇವತ್ತು ನನ್ನ ಜೊತೆ ವರ್ಕಿಗೆ ಬಂದಿದ್ದಾರೆ. ಅವ್ರಿಗೂ ಕೂಡ ಇವತ್ತು ದಿವ್ಯಾ ಕನ್ವೆನ್ಷನಲ್ಲಿ ಟೂ ಮೆಂಬರ್ಸ್ದು ನಾನ್ ಬ್ರೈಡಲ್ ಮೇಕಪ್ ಇತ್ತು. ಇಲ್ಲಿ ಮುಗಿಸ್ಕೊಂಡು ಅವ್ರು ಅಲ್ಲಿಗೆ ಹೋದರು. ಹಾಗೆ ನಾನಿವತ್ತು ಒಂದು ಬೀಗ್ರೂಟ ಮೇಕಪ್ಪಿಗೆ ಹೋಗಬೇಕು, ಇಲ್ಲಿ ಮುಗಿಸ್ಕೊಂಡು ನಾನು ಕೂಡ ಹೋಗ್ಬೇಕಿತ್ತು. ಹಂಗಾಗಿ ಇಬ್ಬರೂ ಬೇಗ ಬಂದು ಇಲ್ಲಿ ಮೇಕಪ್ನ ಮುಗಿಸಿ ಕೊಟ್ವಿ. ಮಾರ್ನಿಂಗು ಅಷ್ಟೇ ಸಿಸ್ಟರ್ಸ್ ಜೊತೆ ಇನ್ನೊಬ್ರು ಇದ್ದರು, ಇವರು ಅವರ ಚಿಕ್ಕ ಸಿಸ್ಟರು, ಅವ್ರಿಗೂ ಕೂಡ ಮೇಕಪ್ ನೈಟು ಕೂಡ ಮಾಡಿದ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ವಿಡಿಯೋ ತೆಗಿಯೋದು ಮಿಸ್ ಆಗಿತ್ತು. ಮಾರ್ನಿಂಗು ಕೂಡ ಅವರು ಸ್ಯಾರಿ ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಕೇಳಿದರು, ಸಿಂಪಲ್ಲಾಗಿ ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಮಾರ್ನಿಂಗು ಅಷ್ಟೇ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಹೆಣ್ಮಕ್ಳು ರೆಡಿ ಆದಾಗ ನೋಡೋದಕ್ಕೆ, ನಿಜ ಎರಡು ಕಣ್ಣು ಸಾಕಾಗಲ್ಲ ಅನಿಸುತ್ತೆ.
ಅಷ್ಟು ಮುದ್ದಾಗಿ ಕಾಣಿಸ್ತಿದ್ರು. ಬೆಳಗ್ಗೆನೂ ಕೂಡ ಇಬ್ರು ಸೇಮ್ ಕಲರ್ ಸ್ಯಾರಿನ ಟ್ವಿನ್ನಿಂಗ್ ಮಾಡ್ಕೊಂಡಿದ್ರು. ನೋಡಿ, ಈ ಥರ ಬಂದಿತ್ತು ಫೈನಲ್ ಆಗಿ ಅವರ ಲುಕ್ಕು. ಆ ಮಲ್ಲಿಗೆ ದಿಂಡೆಲ್ಲ ತರಿಸಿದ್ರು. ಹೇರ್ ಸ್ಟೈಲ್ ಅವ್ರು ಕೇಳಿದ್ದು ಇದೇ ಥರನೇ, ನಮಗೆ ಚೌಲಿ ಹಾಕ್ಬಿಟ್ಟು ಈ ಥರ ಹಾಕೊಡಿ ಅಂತ. ಸರಿ ಅಂದ್ಬಿಟ್ಟು ಅವ್ರು ಕೇಳಿದ ಥರನೇ ಮಾಡಿ ಕೊಟ್ಟು ಶಾಸ್ತ್ರಕ್ಕೆಲ್ಲ ಹೋದರು. ಅದಾದಮೇಲೆ ಅವರ ಸಿಸ್ಟರ್ದು ಕೂಡ ಸೇಮ್ ಹೇರ್ ಸ್ಟೈಲು ಕೇಳಿದರು, ಅದನ್ನು ಕೂಡ ಮಾಡಿಕೊಟ್ಟು ಅಲ್ಲಿಂದ ನಾನು ಕೂಡ ಹೊರಟು ಬಂದ್ವಿ. ಕಾವ್ಯ ಅವ್ರನ್ನ ದಿವ್ಯಾ ಕನ್ವೆನ್ಷನ್ ಹಾಲ್ ಹತ್ರ ಬಿಟ್ಟು ಮತ್ತು ನಾನು ಒಂದು ಕುಣಿಗಲಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಗೆ ಬೀಗ್ರೋಟಕ್ಕೆ ಹೋಗಬೇಕು. ಅಲ್ಲಿ ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಇವತ್ತಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದಾಗಿತ್ತು ಒಂದು ಚಿಕ್ಕ ಅಪ್ಡೇಟ್. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸ್ಪೆಷಲ್ ಅಕೇಶನ್ಸ್ಗೆ ಏನಾದರೂ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಆದಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮ್ಮ ಒಂದು ಡೇನ ಸ್ಪೆಷಲ್ ಆಗಿ ಮಾಡಿಕೊಡ್ಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕೇಳಿದ್ರಿ ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಅಂತ. ನನ್ನ ನಂಬರ್ನ ನಾನು ಇವಾಗ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ವಾಟ್ಸಪ್ ಮಾಡಿ, ಇಲ್ಲ ಏನಾದರೂ ಎನ್ಕ್ವೈರಿ ಇತ್ತಂದರೆ ಕಾಲ್ ಮಾಡಿ ಕೂಡ ವಿಚಾರಿಸ್ಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.